ಅಕ್ಕ, ಅಕ್ಕ.
ಬಂದ್ಯಾ ಪ್ರಮೀಳಾ? ತಗೋ, ನೀರು ಕುಡಿ.
ಅಯ್ಯೋ, ಯಾಕೆ ಹೇಳ್ತೀಯ ಅಕ್ಕ, ಟ್ರೈನ್ ಲೇಟ್ ಆಯ್ತು.
ಹೌದಾ?
ಏನ್ ಮದ್ವೆ ಮನೆ ಕಳೆನೇ ಇಲ್ಲ, ಯಾರು ಬಂದಿಲ್ವಾ ಇನ್ನ?
ನೀನ್ ಬಂದಿಯಲ್ಲ, ಇನ್ನೆಲ್ರೂ ಬರ್ತಾರೆ. ಸಂಜೆ ಮೆಹಂದಿಗೆ ಹೇಳಿದ್ದೀನಿ, ಎಲ್ರೂ ಬಂದ್ಮೇಲೆ ಮೆಹಂದಿ ಹೆಂಗ್ ಬೇಕೋ ಹಂಗೆ ಹಾಕಿಸ್ಕೊಳ್ರಿ.
ಅಕ್ಕ, ಬಳೆ ಶಾಸ್ತ್ರಕ್ಕೆ ಯಾರಿಗೆ ಹೇಳಿದ್ಯಾ?
ಗಿರ್ಜಾ ಮುಂಕಣೆ ಅವರೇ ತಾನೇ ನಮ್ಮನೆ ಫಂಕ್ಷನ್ಗೆಲ್ಲ ಬರೋದು.
ಹೌದಾ, ಸರಿ ಸರಿ. ಎಲ್ಲಕ್ಕ ಮದ್ವೆ ಹುಡುಗಿ? ಕರಿ, ಮಾತಾಡೋಣ.
ರೂಪಾ, ಬಾಮ್ಮ ಇಲ್ಲಿ, ಚಿಕ್ಕಮ್ಮ ಬಂದಿದ್ದಾರೆ.
ಏನಮ್ಮ?
ಏನೇ ರೂಪ, ಇನ್ 3 ದಿನದಲ್ಲಿ ಮದ್ವೆ, ಮದ್ವೆ ಕಳೆನೇ ಇಲ್ಲ ಮಕ್ಕದಲ್ಲಿ.
ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬೇಕಂತ ಬೇಜಾರು ಅವಳಿಗೆ.
ಮಾ, ನನಗೆ ಮದುವೆ ಇಷ್ಟ ಇಲ್ಲ. ಹುಡ್ಗನ್ ಕಡೆಯವ್ರಿಗೆ ಹೇಳು ನನಗೆ ಮದುವೆ ಬೇಡ ಅಂತ.
ಅಯ್ಯೋ ದೇವ್ರೆ, ನಿನ್ನೆ ತನಕ ಚೆನ್ನಾಗಿದ್ಯಲ್ಲೇ, ಇವತ್ತೇನಾಯ್ತೆ ನಿನಗೆ? ಫಿಕ್ಸ್ ಆಗಿರೋ ಮದ್ವೆ ಬೇಡ ಅಂದ್ರೆ ಬಂಧು ಬಳಗ ಎಲ್ಲ ಮನೆಗ್ ಬರ್ತಾ ಇದ್ದಾರೆ.
ನಾನು ನಿಮ್ಗೆ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, ನನಗೆ ಮದುವೆ ಬೇಡ ಅಂತ. ಬಲವಂತವಾಗಿ ಏನಾದರೂ ಮದುವೆ ಮಾಡಿದ್ರೆ, ಮದುವೆ ಮಂಟಪದಲ್ಲಿ ನನ್ನ ಹುಡುಗ ಬೇಡ ಅಂತ ಹೇಳಿದ್ರೆ ನಿಮ್ಮದೇ ಮರ್ಯಾದೆ ಹೋಗೋದು, ಯೋಚನೆ ಮಾಡಿ.
3 ತಿಂಗಳಿಂದ ಹುಡುಗನ್ ಜೊತೆ ಮಾತಾಡಿದ್ಯಲ್ಲೇ, ನೀನ್ ಒಪ್ಕೊಂಡ್ಮೇಲೆ ತಾನೇ ಹುಡುಗನ್ ಜೊತೆ ಸಂಬಂಧ ಮಾತಾಡಿದ್ವಿ. ಈಗ ಏಕಾಏಕಿ ಹುಡುಗ ಬೇಡ ಅಂದ್ರೆ ಹೆಂಗೆ?
ಏನೇ ನಿಂಗ್ ಬುದ್ಧಿ ಇದೆಯಾ? ಇನ್ 3 ದಿನದಲ್ಲಿ ಮದ್ವೆ ಇಟ್ಕೊಂಡು ಊರೆಲ್ಲ ಲಗ್ನ ಪತ್ರಿಕೆ ಕೊಟ್ಬಿಟ್ಟು ನಿಮ್ಮ ಅಪ್ಪ ಅಮ್ಮನ ಮಾನ ಮರ್ಯಾದೆ ಕಳಿಬೇಕು ಅಂತ ಇದೆಯಾ ನೀನು? ತಲೆ ಏನಾದ್ರೂ ಕೆಟ್ಟಿದ್ಯಾ?
ಆಗ ಮಾತಾಡ್ದೆ, ಈಗ ನಂಗೆ ಹುಡುಗ ಇಷ್ಟ ಇಲ್ಲ ಅಷ್ಟೇ.
ಏನಾಯ್ತೆ ನಿನಗೆ? ಚೆನ್ನಾಗೇ ಇದೆಯಲ್ಲೇ, ಅಷ್ಟೊಳ್ಳೆ ಹುಡುಗನ್ ಬೇಡ ಅಂತಿದ್ಯಲ್ಲೇ. ಏನೇ ಮಾಡೋದು ಪ್ರಮೀಳಾ ಈಗ?
ಏನ್ ಮಾಡೋದ್ ಬಿಡಕ್ಕ, ಹುಡ್ಗನ್ ಫೋನ್ ಮಾಡಿ ಕರ್ಸು, ಮಾತಾಡೋಣ. ನೀನ್ ಅಳ್ಬೇಡ, ಸುಮ್ನೆ ಇರು.
ಬಂಧು ಬಳಗ ಎಲ್ಲ ಬರ್ತಾ ಇದ್ದಾರೆ, ಇವಾಗ ಹಿಂಗಂದ್ರೆ ನಮ್ಮ ಮರ್ಯಾದೆ ಏನಾಗಬೇಡ. ಇಷ್ಟು ದಿವಸ ಹುಡುಗ ಚೆನ್ನಾಗಿದ್ದು ಹುಡುಗನ ಜೊತೆ 3-3 ತಿಂಗಳು ಮಾತಾಡಿದ್ಯಾ, ಈಗ ಬೇಡ ಅಂದ್ರೆ ನಾವೇನು ಮಾಡಬೇಕು? ಎಲ್ರ ಮುಂದೆ ನಾನು ನಿಮ್ಮಪ್ಪ ತಲೆ ತಗ್ಗಿಸ್ಕೊಂಡು ನಿಂತ್ಕೊಳ್ಳೋ ಹಾಗಾಯ್ತು ಈಗ. ಮನೆಗೆ ಬಂಧು ಬಳಗ ಎಲ್ಲ ಬರೋ ಟೈಮ್ ಆಯಿತು, ಈಗ ಎಲ್ಲರೂ ಸಂಜೆಗೆ ಬಂದ್ಬಿಡ್ತಾರೆ. ಏನು ಹೇಳೋಣ? ಛತ್ರಕ್ಕೆ ಅಡ್ವಾನ್ಸ್ ಕೊಟ್ಟಾಯಿತು, ಅಡುಗೆ ಭಟ್ರಿಗೆಲ್ಲ ದುಡ್ಡು ಕೊಟ್ಟಾಯಿತು, ಎಷ್ಟು ಲಕ್ಷಾಂತರ ರೂಪಾಯಿ ಇವಾಗ ಖರ್ಚು ಮಾಡಿರೋದು, ಸಾಲ ಸೋಲ ಮಾಡಿ ಮದುವೆ ಮಾಡ್ತಾ ಇರೋದು. ಇವಳು ಹೀಗೆ ಮಾಡ್ತಾ ಇದ್ದಾಳಲ್ಲ.
ಹುಡ್ಗನ್ ಫೋನ್ ಮಾಡಿ ಕರ್ಸಕ್ಕ, ನಾವೇ ಕುತ್ಕೊಂಡು ಮಾತಾಡೋಣ. ಸಂಬಂಧಿಕರ ಮುಂದೆ ಎಲ್ಲ ಮಾನ ಮರ್ಯಾದೆ ಹೋಗೋದ್ ಬೇಡ. ಆಮೇಲೆ ಬೇಕಂದ್ರೆ ಭಾವನ್ಗೆ ನಾವೇ ಅರ್ಥ ಮಾಡಿ ಹೇಳೋಣ.
ಫೋನ್ ಮಾಡ್ತೀನಿ. ಹಲೋ ಅಭಿ, ಸ್ವಲ್ಪ ಮನೆಗೆ ಬರ್ತೀರಪ್ಪ, ನಿಮ್ಮ ಹತ್ರ ಮಾತಾಡಬೇಕು. ಸರಿಪ್ಪ, ಬನ್ನಿ.
ಆಂಟಿ.
ಅಪ್ಪ ಕೂತ್ಕೋ. ವಿಷಯ ಹೆಂಗೆ ಹೇಳೋದು ಅಂತಲೇ ಗೊತ್ತಾಗ್ತಿಲ್ಲಪ್ಪ. ರೂಪ ಯಾಕೋ ಮದುವೆ ಬೇಡ, ಮದುವೆ ಇಷ್ಟ ಇಲ್ಲ ಅಂದ್ಬಿಟ್ಲು.
ಈಗ ಮದ್ವೆ ಬೇಡ ಅಂದ್ರೆ ಏನರ್ಥ ಆಂಟಿ? ಇವಾಗ ಮದ್ವೆ ಫಿಕ್ಸ್ ಆಗಿ ಕ್ಯಾನ್ಸಲ್ ಆಯ್ತು ಅಂದ್ರೆ ಜನ ಏನ್ ಅನ್ಕೊಳ್ಳಲ್ಲ ನನ್ನ ಬಗ್ಗೆ?
ಹೌದಪ್ಪ, ಈ ವಿಷಯ ಹೇಳಕ್ಕೆ ನಮಗೂ ತುಂಬ ನೋವಾಗ್ತಾ ಇದೆ, ನಮ್ಮ ಕಡೆಯಿಂದ ತಪ್ಪಾಗಿದೆ. ಆದರೆ ಏನು ಮಾಡಲಿ, ಈಗ ಅವಳಿಗೆ ನೀನು ಇಷ್ಟ ಇಲ್ಲ ಅಂತ ಹೇಳ್ತಿದ್ದಾಳೆ. ಬಲವಂತವಾಗಿ ಮದುವೆ ಮಾಡಿ ನಾಳೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಯಾರಪ್ಪ ಜವಾಬ್ದಾರಿ? ಈ ರೀತಿ ಆಗತ್ತೆ ಅಂತ ಒಂದು ಸಣ್ಣ ಸೂಕ್ಷ್ಮ ಕೂಡ ನಮಗೆ ಗೊತ್ತಿದ್ರೆ ಈ ಥರ ಅನಾಹುತ ಆಗೋಕೆ ನಾವು ಬಿಡ್ತಾ ಇರಲಿಲ್ಲಪ್ಪ.
ನೀನು ಏನು ಖರ್ಚು ಮಾಡಿದ್ಯೋ ಅದನ್ನೆಲ್ಲ ನಾವು ನಿನಗೆ ಕಟ್ಕೊಡ್ತೀವಿ. ಆದರೆ ನಿನ್ನ ಮನಸ್ಸಿನ ಮೇಲೆ ಆಗಿರೋವಂಥ ನೋವಕ್ಕೆ ನಾವೇನು ಕಟ್ಕೊಡೋಕ್ಕಾಗಲ್ಲಪ್ಪ.
ದುಡ್ಡಿನ ಪ್ರಶ್ನೆ ಅಲ್ಲ ಆಂಟಿ, ನನ್ನ ಮರ್ಯಾದೆ ಪ್ರಶ್ನೆ. ಇಷ್ಟು ದಿನ ನನ್ನ ಜೊತೆ ಚೆನ್ನಾಗಿ ಮಾತಾಡ್ಕೊಂಡು ಇವಾಗ ಸಡನ್ನಾಗಿ ಬೇಡ ಅಂದರೆ ಏನರ್ಥ? ನನ್ನ ಬಗ್ಗೆ ಜನ ಏನಂತ ಮಾತಾಡ್ಕೊಳ್ಳಲ್ಲ ಆಂಟಿ?
ಹೌದಪ್ಪ, ನೀನು ಹೇಳೋದು ಎಲ್ಲ ಸರಿ. ಹುಡುಗಾನೇ ಆಗಿರ್ಬೋದು, ಹುಡುಗಿನೇ ಆಗಿರ್ಬೋದು, ಮದುವೆ ಮಂಟಪದ ತನಕ ಬಂದು ಮದುವೆ ಬೇಡ ಅನ್ನೋ ತಪ್ಪು ಯಾರು ಕೂಡ ಮಾಡಬಾರ್ದು. ಮದುವೆ ನಿಶ್ಚಯ ಆಗಿ ಬೇಡ ಅಂದರೆ ಮರ್ಯಾದೆ ಹೋಗುತ್ತೆ. ಈಗ ನಮ್ಮನೇದು ಮರ್ಯಾದೆ ಹೋಗುತ್ತೆ. ಏನು ಮಾಡಲಿ, ನಾನು ಹೇಳಲೇಬೇಕು. ಬಲವಂತವಾಗಿ ಮದುವೆ ಮಾಡಿ ನಾಳೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಯಾರಪ್ಪ ಜವಾಬ್ದಾರಿ?
ಏನಪ್ಪ ಮಾಡೋದು, ನಾವು ಲಕ್ಷಾಂತರ ರೂಪಾಯಿ ಸಾಲ ಮಾಡ್ಕೊಂಡು ಈ ಮದುವೆ ಮಾಡ್ತಾ ಇದ್ವಿ, ಹೀಗಾಗತ್ತೆ ಅಂತ ಅನ್ಕೊಂಡಿರ್ಲಿಲ್ಲ.
ನೀನೇ ಹೇಗಾದ್ರು ಸಮಾಧಾನ ಮಾಡಿಕೊಂಡು ನಿಮ್ಮ ಮನೆಯವ್ರಿಗೆ ಈ ವಿಷಯ ಹೇಳಪ್ಪ. ನಿಮ್ಮ ಮನೆಯವ್ರಿಗೆ ಹೇಳೋ ಮುಖ ಕೂಡ ನಮಗಿಲ್ಲ. ನೀನು ಯಾವುದೇ ಕಾರಣಕ್ಕೂ ಕೂಡ ಕುಗ್ಗಬೇಡ. ನಿನಗೆ ಇವಳಿಗಿಂತ ಒಳ್ಳೆ ಹುಡುಗಿ ಸಿಗ್ತಾಳೆ, ಅಪರಂಜಿ ಅಂತ ಹುಡುಗ ನೀನು. ನಿನ್ನಂಥವನ್ನ ಅಳಿಯನ್ ಮಾಡ್ಕೊಳ್ಳೋಂಥ ಭಾಗ್ಯ ನಮಗಿಲ್ಲ. ನೀನು ಯಾವುದೇ ಕಾರಣಕ್ಕೂ ಕುಗ್ಬೇಡಪ್ಪ, ಒಳ್ಳೇದೇ ಆಗುತ್ತೆ. ಏನೇ ಕೆಟ್ಟದಾದರೂ ಕೂಡ ಅದರಲ್ಲಿ ಒಂದು ಒಳ್ಳೇದಿದ್ದೇ ಇರುತ್ತೆ. ಯಾವುದೇ ಹುಡುಗನೇ ಇರ್ಬೋದು, ಹುಡುಗಿನೇ ಇರ್ಬೋದು, ಇನ್ನೇನು ಮದುವೆ 3 ದಿನ ಇದೆ ಅನ್ನೋವಾಗ ಮದುವೆ ಬೇಡ ಅನ್ನೋದಾಗಲಿ, ಮದುವೆ ಮಂಟಪಕ್ಕೆ ಬಂದು ಮದುವೆ ಬೇಡ ಅನ್ನೋದಾಗಲಿ ಮಾಡಬಾರ್ದು. ಅಲ್ಲಿ ಹುಡುಗನ ಮನ್ಸಿಗೂ ನೋವಾಗುತ್ತೆ, ಹುಡುಗಿ ಮನ್ಸಿಗೂ ನೋವಾಗುತ್ತೆ, ಹೆತ್ತೋರ್ಗೂ ನೋವಾಗುತ್ತೆ, ಸಂಬಂಧಿಕರು ನೋವಾಗುತ್ತೆ, ಮರ್ಯಾದೆ ಹೋಗುತ್ತೆ. ಏನು ಮಾಡೋದು, ನಮ್ಮ ಗ್ರಾಚಾರ ಕೆಟ್ಟಿದೆ, ನಮ್ಮ ಮಗಳು ಈ ಥರ ಮಾಡಿಬಿಟ್ಲು. ಏನು ಮಾಡೋದು, ನಮ್ಮ ಪರಿಸ್ಥಿತಿ ಹೀಗಿದೆ, ನಮ್ಮನ್ನು ಕ್ಷಮಿಸ್ಬಿಡಪ್ಪ.